ಚೀನಾದ ಶಾಂಘೈನಲ್ಲಿ ನಡೆದ ಬಿಲ್ಲುಗಾರಿಕೆ ವಿಶ್ವಕಪ್ನ ಮೊದಲ ಹಂತದಲ್ಲಿ ಭಾರತದ ಜ್ಯೋತಿ ಸುರೇಖಾ ವೆನ್ನನ್ ಮತ್ತು ಅಭಿಷೇಕ್ ವರ್ಮಾ ಮಿಶ್ರ ತಂಡ ಫೈನಲ್ಸ್ಗೆ ಪ್ರವೇಶಿಸಿದೆ. ತಮ್ಮ ಮೆಕ್ಸಿಕನ್ ಎದುರಾಳಿಗಳಾದ ಆಂಡ್ರಿಯಾ ಬೆಸೆರಾ ಮತ್ತು ಲಾಟ್ ಮ್ಯಾಕ್ಸಿಮೋ ಒರ್ಟೀಸ್ ವಿರುದ್ಧ ನೂರ ಐವತ್ತೈದು ನೂರ ಐವತ್ತೊಂದರಿಂದ ಜಯಗಳಿಸಿದರು. ವೆನ್ನಮ್ ಮತ್ತು ವರ್ಮಾ ಅವರು ಇಂದಿನ ಅಂತಿಮ ಹಣಾಹಣಿಯಲ್ಲಿ ಎಸ್ಟೋನಿಯನ್ ಸಹೋದರರಾದ ರಾಬಿನ್ ಜಾತ್ಮಾ ಮತ್ತು ಲಿಜೆಲ್ ಜತ್ಮಾ ಅವರನ್ನು ಎದುರಿಸಲಿದ್ದಾರೆ. ಮಹಿಳೆಯರ ರಿಕರ್ವ್ ವಿಭಾಗದಲ್ಲಿ ಮೂರು ಬಾರಿ ಒಲಿಂಪಿಯನ್ ಆಗಿರುವ ಭಾರತದ ದೀಪಿಕಾ ಕುಮಾರಿ ಸೆಮಿಫೈನಲ್ ಪ್ರವೇಶಿಸಿದ್ದಾರೆ. ಕ್ವಾರ್ಟರ್ ಫೈನಲ್ನಲ್ಲಿ ವಿಶ್ವದ ಮಾಜಿ ನಂಬರ್ ಒನ್ ಆಟಗಾರ ಕೊರಿಯಾದ ಜಿಯೋನ್ ಹುನ್ ಯಂಗ್ ಅವರನ್ನು ಆರು ನಾಲ್ಕು ಅಂತರದಿಂದ ಸೋಲಿಸಿದರು. ಸೆಮಿಫೈನಲ್ನಲ್ಲಿ ದೀಪಿಕಾ ಏಳನೇ ಶ್ರೇಯಾಂಕದ ದಕ್ಷಿಣ ಕೊರಿಯಾದ ನಾಮ್ ಸುಹೇನ್ ಅವರನ್ನು ಎದುರಿಸಲಿದ್ದಾರೆ. ಮಿಶ್ರ ರಿಕರ್ವ್ನಲ್ಲಿ ನಾಲ್ಕನೇ ಶ್ರೇಯಾಂಕದ ಭಾರತೀಯ ಜೋಡಿ ಅಂಕಿತಾ ಭಕತ್ ಮತ್ತು ಧೀರಜ್ ಬೊಮ್ಮದೇವರ ಸೆಮಿಫೈನಲ್ಸ್ನಲ್ಲಿ ಅಗ್ರ ಶ್ರೇಯಾಂಕದ ಕೊರಿಯಾದ ಲಿಮ್ ಮತ್ತು ಕಿಮ್ ವೂಜಿನ್ ವಿರುದ್ಧ ನೇರ ಸೆಟ್ಗಳಲ್ಲಿ ಸೊನ್ನೆ ಆರರ ಸೋಲನ್ನು ಎದುರಿಸಿದರು. ಅವರು ಮೆಕ್ಸಿಕೋ ವಿರುದ್ಧ ಕಂಚಿನ ಹೋರಾಟ ನಡೆಸಲಿದ್ದಾರೆ.